ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಬಂದ್ಬಿಟ್ಟು ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕು ಕೋನಾಪುರ ಅನ್ನೋ ಒಂದು ಗ್ರಾಮದಲ್ಲಿ ನಡೆಯುವಂಥ ಕೋನಾಪುರ ಗ್ರಾಮ ದೇವತೆಯಾದಂಥ ಶ್ರೀ ಕೊತ್ತಲ ದುರ್ಗಮ್ಮ ದೇವಿಯ ಮಹೋತ್ಸವ ಸ್ನೇಹಿತರೆ, ಅಂದರೆ ದುರ್ಗಮ್ಮ ದೇವಿಯ ಜಾತ್ರಾ ಮಹೋತ್ಸವದಲ್ಲಿ ನಾನಿದ್ದೀನಿ.
Santhegudda Nagarajan YouTube channel చూసావా? Thank you అన్న.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಆ ನಮ್ಮ ಮಾತೆ ದುರ್ಗಮ್ಮ ದೇವಿ ಎಷ್ಟು ಅದ್ಭುತವಾಗಿ ಕಾಣ್ತಾ ಇದ್ದಾರೆ. ಬರೀ ದುಡ್ಡಿನ ಅಭಿಷೇಕ ಮಾಡಿದ್ದಾರೆ ಸ್ನೇಹಿತರೆ, ನೋಡ್ತಾ ಇರಿ ಸ್ನೇಹಿತರೆ. ಈ ಒಂದು ವಿಡಿಯೋನಲ್ಲಿ ಈ ಒಂದು ಕೋನಾಪುರ ದೇವಸ್ ಕೋನಾಪುರ ಅನ್ನೋ ಒಂದು ಊರಲ್ಲಿ ಕಾಣುವಂಥ ಎಲ್ಲ ದೇವಸ್ಥಾನಗಳ ವಿಡಿಯೋ ಇರುತ್ತೆ ಸ್ನೇಹಿತರೆ. ದಯವಿಟ್ಟು ಲೈಕ್ ಮಾಡಿಕೊಂಡು ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ.
ಒಂದು ಜೋರು ಕೊತ್ತಲ ದುರ್ಗಾಂಬ. Thank you.
ಹಾಗೆ ಸ್ನೇಹಿತರೆ, ಕೋನಾಪುರದಲ್ಲಿ ಇನ್ನೊಂದು ದೇವಿಯ ವಿಗ್ರಹ ಅಂದರೆ ದೇವಸ್ಥಾನ ನೋಡ್ಬೋದು ಸ್ನೇಹಿತರೆ. ಈ ಒಂದು ದೇವಸ್ಥಾನದಲ್ಲಿರುವ ದೇವತೆಯ ಹೆಸರು ನನಗೆ ಗೊತ್ತಿಲ್ಲ. ನೀವು ಯಾರಾದರೂ ವಿಡಿಯೋ ನೋಡ್ತಾ ಇರೋರು ಗೊತ್ತಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಹಾಗೆ ಸ್ನೇಹಿತರೆ, ಕೋನಾಪುರದಲ್ಲಿ ಇರುವಂಥ ಒಂದೊಂದು ದೇವಸ್ಥಾನವು ಅತಿ ಅದ್ಭುತವಾಗಿದ್ದಾವೆ, ಅತಿ ಸುಂದರವಾಗಿ ಕಟ್ಟಿಸಿದ್ದಾರೆ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಬಜರಂಗಿ ಶ್ರೀ ಆಂಜನೇಯನ ದೇವಸ್ಥಾನವಂತೂ ತುಪ್ಪ ಹಾಕಿ ತುಪ್ಪ ಬಾಸ್ಬೇಕು ಸ್ನೇಹಿತರೆ, ಆ ಥರ ಇದೆ. ಹಾಗೆ ಸ್ನೇಹಿತರೆ, ಇನ್ನೂ ಸ್ವಲ್ಪ ಮುಂದೆಗಡೆ ಬಂದಾಗ ಒಂದು ವಾಲ್ಮೀಕಿ ಅಂದರೆ ಮಹರ್ಷಿ ವಾಲ್ಮೀಕಿ ದೇವಸ್ಥಾನನೂ ಕಟ್ಟಿಸಿದ್ದಾರೆ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಬನ್ನಿ ಮಹರ್ಷಿ ವಾಲ್ಮೀಕಿ ಅವರನ್ನು ನೋಡೋಣ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಮುಖಾನೇ ಕಾಣದಿರೋ ಥರ ಹೂವಿನ ಅಭಿಷೇಕ ಮಾಡಿದ್ದಾರೆ
ಹೌದಾ? ಆಯ್ತು ಸೊಪ್ಪಟ ಅಂದೆ. ಹಾಯ್ ಬ್ರದರ್, ಯಾವರು ಯಾವರು? ಬಳ್ಳಾರಿಯಿಂದ ಬಂದಿರಾ? ಹೆಸರು? ಕೇಶವ. ಎಲ್ಲ ಟ್ಯಾಟೋ ಹಾಕ್ತೀರಾ? ಒಂದು ಸ್ವಲ್ಪ ಹಾಕಂದಾಗು.
ये डाल दे दो डाल।
ನನಗೆ ಮೂರು ಕೊಡು.
ये जर्जा कहते दो।
ನಾಗರಾಜಣ್ಣ ರೇ, ನಾಗರಾಜಣ್ಣ. ಇಲ್ಲ ಇರ್ಲಿ ಬರ್ರಿ.
ಸ್ನೇಹಿತರೆ. ನೋಡ್ತಾ ಇರ್ಬೋದು, ಯಾರಿಗಾದ್ರೂ ಫನ್ನಿ ಎದುರಿಸ್ಬೇಕಂದ್ರೆ ಕ್ಯಾಪ್ಗಳು ಹೇಗಿದ್ದಾವೆ ಅಂದರೆ ಫೇಸ್ ಕ್ಯಾಪ್ ಇದ್ದಾವೆ. ನೋಡ್ತಾ ಇರ್ಬೋದು, ಅತಿ ಭಯ ಭಯ ಆಗೋ ಥರ ಇದ್ದಾವೆ.
ಇವು ಹೆಂಗೆ? ಯೂಟ್ಯೂಬ್ ಚಾನಲ್ ಬ್ರದರ್, ಇವು ನೂರು ರೂಪಾಯಿ.
ಹಾಗೆ ಸ್ನೇಹಿತರೆ ನೋಡ್ತಾ ಇರ್ಬೋದು, ಸುದೀಪ್ ಸರ್ ಹಾಗೆ ಅಲ್ಲು ಅರ್ಜುನ್ ಅವರು ಬ್ಯಾನರ್ ಹಾಕ್ಸಿದ್ದಾರೆ, ಅವರ ಜೊತೆಯಲ್ಲಿ ಅವರ ಫ್ರೆಂಡ್ ಅವರ ಫಾಲೋವರ್ಸು. ಹಾಗೆ ಸ್ನೇಹಿತರೆ ಜಾತ್ರೆ.
ಹಾಂ ಹಾಂ ಎಷ್ಟು ಗುರು?
ನೂರ ಇಪ್ಪತ್ತಣ್ಣ.
ಏ ಕೊಡೋದು ಹೇಳಪ್ಪ.
ನೂರು ರೂಪಾಯಿ ಹಾಕೊಡ ಕೊಡ ಅಣ್ಣ, ಕೊಡ್ಲಾ?
ಬೇಸದೆ ಅಣ್ಣ ಇದು ಪಾಪಗ ಆಡ್ಕೊಂಬಕ್ ದೊಡ್ಡೋಳಾದ್ರ ಸತೆ. ಹಾಂ ನೋಡಿ ನಿನ್ನ ಚಾಯ್ಸ್ ಮತ್ತೆ ಹೇಳು. ಇನ್ ರೋಟದಾಗಲಿ ತಮ್ಮನ. ನಮಸ್ಕಾರ, ನಾನು ಇವತ್ತು ಬಂದ್ಬಿಟ್ಟು ಕೋನಾಪುರ ಅನ್ನೋ ಒಂದು ಜಾತ್ರೆ ಉತ್ಸವದಲ್ಲಿದ್ದೀನಿ. ನಮ್ಮ ವ್ಯೂವರ್ಸ್ಗೆ, ನಮ್ಮ ಫಾಲೋವರ್ಸ್ಗೆ ಎಲ್ಲ ಜಾತ್ರೆ ಉತ್ಸವವನ್ನು ತೋರಿಸೋಣ ಅಂತ ಹೇಳ್ಬಿಟ್ಟು, ಹಾಗಾಗಿ ವಿಡಿಯೋನ ಲಾಸ್ಟ್ವರೆಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡಿ, ಸಹಕರಿಸಿ. ನಮ್ಮ ಕೋನಾಪುರದವ್ರು ಯಾರೇ ವೀಡಿಯೋ ನೋಡ್ತಾ ಇರಲಿ ಫಾಲೋ ಮಾಡ್ಕೊಂಡು ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ತಾ ಯೂಟ್ಯೂಬಲ್ಲಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇಂತಿ ನಿಮ್ಮ ಪ್ರೀತಿಯ ನಾಗರಾಜ್ santhegudda ಸ್ನೇಹಿತರೆ.
ಸ್ನೇಹಿತರೆ ನೋಡ್ತಾ ಇರ್ಬೋದು, ಕೋನಾಪುರದಲ್ಲಿ ಇದು ನನ್ನ ಮೊದಲನೇ ವಿಡಿಯೋ ಸ್ನೇಹಿತರೆ.
ನೋಡಿ, ಯಾವುದೋ ದೇವಸ್ಥಾನ ಕಾಣ್ತಾನ, ಹೋಗೋಣ.
ಅಂದರೆ ಯಾವುದೇ ವಿಡಿಯೋ ಮಾಡಿಲ್ಲ, ಇದೇ ಫಸ್ಟ್ ವಿಡಿಯೋ ಸ್ನೇಹಿತರೆ. ಈ ಒಂದು ಊರಲ್ಲಿ ಶ್ರೀ ಆಂಜನೇಯನ ದೇವಸ್ಥಾನ ಅಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಖಂಡಿತ ಒಂದಲ್ಲ ಒಂದು ಶನಿವಾರ ಬಂದುಬಿಟ್ಟು ಆ ಒಂದು ದೇವಸ್ಥಾನದ ವಿಡಿಯೋ ಫುಲ್ ವಿಡಿಯೋ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಸ್ನೇಹಿತರೆ.
ಹಾಂ, ಒಂದೊಂದು ತಗೋಣ, ಒಂದೇ ಒಂದು ಹಾಕಂದೇಣ ನಮ್ಗೆ
ಏನಪ್ಪ ಅಂದರೆ ಅಷ್ಟು ಅದ್ಭುತವಾಗಿ ಇದೆ ಆ ಒಂದು ಶ್ರೀ ಆಂಜನೇಯನ ದೇವಸ್ಥಾನ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಜಾತ್ರೆಯ ಸಾಮಾನುಗಳು ಅಂದರೆ ಜಾತ್ರೆಯ ಹುಡುಗರಿಗೆ ಹಾಗೆ ರಿಂಗು ಹಾಗೆ ಸರಗಳು ಆ ಥರ ಎಲ್ಲ ಇದ್ದಾವೆ.
ಏನು ತಗಂತೆ? ಅಲ್ಲಿ ಹೋಗಿ ತಗೊಂಡೆ.
ಹಾಗೆ ಸ್ನೇಹಿತರೆ ಖಂಡಿತ ಆ ಒಂದು ಶ್ರೀ ಆಂಜನೇಯನ ದೇವಸ್ಥಾನದ ವಿಡಿಯೋ ಮಾಡ್ತೀನಿ. ನನಗೆ ತುಂಬ ಇಷ್ಟ ಆಯಿತು ಆಂಜನೇಯನ ದೇವಸ್ಥಾನ ಗುಡಿ.
ಮಗದಿಂದ ಪಾನ್ ಹಾಕ್ತಾ
ಹಾಗೆ ಸ್ನೇಹಿತರೆ ನೋಡ್ತಾ ಇರ್ಬೋದು, ಪಾನ್ ಬೀಡ ಹಾಕ್ತಾಯಿದ್ದಾರೆ ಸ್ನೇಹಿತರೆ. ಈ ಒಂದು ಊರಲ್ಲಿ ಪ್ರತಿಯೊಂದು ಮ್ಯಾಳಿಗೆ ಮೇಲೆ ಅಂದರೆ ಅಲ್ಲಲ್ಲಿ ಮ್ಯಾಳಿಗೆ ಮೇಲೆ ಶಾಮಿ ಹಾಕಿ ತುಂಬ ಸುಂದರವಾಗಿದೆ ಸ್ನೇಹಿತರೆ.
ನಮ್ಮ ಗಂಗಣ ಇಲ್ಲ ಇದೆ ನೋಡ.
ಊರು ಸಹ ಅಷ್ಟೇ ಸ್ವಚ್ಛತೆಯಿಂದ ಇದೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಅವರವರ ಅಭಿಮಾನಿಗಳು ಅವರವರ ಹೀರೋಗಳ ಬ್ಯಾನರ್ ಹಾಕ್ಕೊಂಡು ಅವರವರ ಫೋಟೋಗಳನ್ನ ಜೊತೆಗೆ ಬ್ಯಾನರ್ ಹಾಕ್ಕೊಂಡು ತುಂಬ ಅದ್ಭುತವಾಗಿ ಜಾತ್ರೆಯ ಮಹೋತ್ಸವ ನಡೆಸಿದ್ದಾರೆ. ನೋಡ್ತಾ ಇರ್ಬೋದು ಸ್ನೇಹಿತರೆ. ಹಾಗೆ ಕ್ರಿಕೆಟ್ ಪ್ಲೇಯರ್ ಆದಂಥವ್ರು ಬ್ಯಾನರ್ನು ಹಾಕಿದ್ದಾರೆ, ಅವರವ್ರಿಗೆ ಇಷ್ಟ ಆದಂಥವ್ರದ್ದು. ಹಾಗೆ ಸ್ನೇಹಿತರೆ ಈ ಒಂದು ಜಾತ್ರೆಯಲ್ಲಿ ತುಂಬ ಬ್ಯಾನರ್ಗಳು ಹಾಕಿದ್ದಾರೆ ಸ್ನೇಹಿತರೆ, ಸಿಕ್ಕಾಪಟ್ಟೆ ಬ್ಯಾನರ್ಗಳು ಹಾಕಿದ್ದಾರೆ. ಅವರವರ ಒಂದು ಇಷ್ಟವಾದಂಥ ಹೀರೋಗಳದ್ದಾಗಲಿ ಹಾಗೆ ಅವರವರ ಒಂದು ಗ್ರೂಪಿನಲ್ಲಿರುವಂಥ ಬ್ಯಾನರ್ಗಳಾಗಲಿ ಹಾಕ್ಕೊಂಡು ತುಂಬ ಅದ್ಭುತವಾಗಿ ಈ ಒಂದು ಜಾತ್ರೆ ನಡೆಸಿದ್ದಾರೆ ಸ್ನೇಹಿತರೆ. ನೋಡ್ತಾ ಇರ್ಬೋದು, ತುಂಬ ಖುಷಿ ಆಯಿತು ಈ ಒಂದು ಊರಲ್ಲಿ ಇಂಥ ಒಂದು ಅದ್ಭುತವಾದ ಜಾತ್ರೆ ನಡೀತಾ ಇದೆ ಅಂತೇಳಿ. ನಾನು ಯಾವಾಗೂ ಬಂದಿದ್ದಿಲ್ಲ, ಇದೇ ಫಸ್ಟ್ ಟೈಮ್ ಬಂದಿದ್ದೀನಿ ಸ್ನೇಹಿತರೆ ಕೋನಾಪುರ ಜಾತ್ರೆಗೆ. ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ನೋಡ್ತಾ ಇರ್ಬೋದು ಸ್ನೇಹಿತರೆ ಈ ಒಂದು ಹಾಗೆ ಸ್ನೇಹಿತರೆ ಈ ಒಂದು ವಿಡಿಯೋ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೆ ಫಾಲೋವರ್ಸ್ಗೆ ಶೇರ್ ಮಾಡಿ, ನಮ್ಮ ಒಂದು ಊರು ಅಂತೇಳ್ಬಿಟ್ಟು ಯಾರಾದರೂ ಕೋನಾಪುರದವ್ರು ವೀಡಿಯೋ ನೋಡ್ತಾ ಇದ್ದರೆ, ಹಾಗೆ ಬೇರೆ ಯಾರಾದರೂ ನೋಡ್ತಾ ಇದ್ರೂ ಲೈಕ್ ಮಾಡಿ, ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇಂತಿ ನಿಮ್ಮ ಪ್ರೀತಿಯ ನಾಗರಾಜ್. ಸ್ನೇಹಿತರೆ ಸ್ನೇಹಿತರೆ ನಾನು ನನ್ನ ಜೀವನದಲ್ಲಿ ನೋಡಿದಂಥ ಅತಿ ದೊಡ್ಡ ಜಾತ್ರೆ ಅಂದರೆ ಇದೇ ಅನಿಸುತ್ತೆ ಸ್ನೇಹಿತರೆ. ನನಗೆ ಅಷ್ಟು ಇಷ್ಟ ಆಗಿಬಿಡ್ತು ಆ ಥರ ಒಂದು ಭಯಂಕರ ಜಾತ್ರೆ ಸ್ನೇಹಿತರೆ. ಜನಗಳಂದರೂ ಸುಮಾರು ಜನ ಸ್ನೇಹಿತರೆ, ಕಾಲಿಡೋಕ್ಕೂ ಜಾಗ ಇರಲ್ಲ, ಆ ಥರ ಒಂದು ಜನ ಇದ್ದರು. ಈಗ ಕಡಿಮೆ ಆಗಿದ್ದಾರೆ. ಸಾಯಂಕಾಲ ಆಯಿತು, ಆಗಲೇ ಊಟ ಮಾಡಿ ಹೋಗೋರು ಹೋಗ್ತಾ ಇದ್ದಾರೆ, ಬಂದವರು ಅಂತಾರೆ.
ಏನ ಏನು ತಗಂತೀಯ ಅಣ್ಣ ಬುಜ್ಜಮ್ಮಗ? ನನಗೆ ಆ ಪಾಪುಗೆ ಏನು ಇಷ್ಟ ಆಗುತ್ತೋ ಗೊತ್ತಿಲ್ಲ.
ಆಂಟಿ ಓದ್ತು.
ಒಂದು ಗೊಂಬೆ ತಗೊಂಬಿಡಣ, ಇಲ್ಲೇ ಇದಾವ ನೋಡು, ಇಲ್ಲಿ ಈ ಪಾಪು ಗೊಂಬೆ. ಹಾಂ ಹ್ಞೂ
ತಗೊಂಬಿಡ.
ಅದು ತಗಂತಿ, ಇದು ತಗೊಂಬಣ, ಇದು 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 ತಗೋಣ.
ಏ ನಮ್ಮ ನಾಯಕ ಸೇರೋದಿಲ್ಲ.
ಹಾಂ ಹಾಂ ಎಷ್ಟು ಗುರು?
ನೂರ ಇಪ್ಪತ್ತಣ್ಣ.
ಏ ಕೊಡೋದು ಹೇಳಪ್ಪ.
ನೂರು ರೂಪಾಯಿ ಹಾಕೊಡೋಣ.
ಹಾಂ ಕೊಳ್ಳ.
ಬೇಸೈತೆ ಅಣ್ಣ ಇದು ಪಾಪಗ ಆಡ್ಕೊಂಬಕ್ ದೊಡ್ಡೋಳಾದ್ರ ಸತೆ. ಹಾಂ ನೋಡಿ ನಿನ್ನ ಚಾಯ್ಸ್ ಮತ್ತೆ
ಚಾರ್ಜ್ ಚಾರ್ಜ್ ಆತ ನೀವು.
ಹೇಳು ಇನ್ ರೋಟದಾಗಲಿ ತಮ್ಮನ.
ಸ್ನೇಹಿತರೆ, ಇಲ್ಲಿಯವರೆಗೆ ವಿಡಿಯೋ ನೋಡಿದಂಥವರಿಗೆ ನನ್ನ ಹೃದಯಪೂರ್ವಕ ವಂದನೆಗಳು ಸ್ನೇಹಿತರೆ, ತುಂಬ ಖುಷಿ ಆಯಿತು. ಹಾಗೆ ಸ್ನೇಹಿತರೆ, ದಯವಿಟ್ಟು ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ, ಫಾಲೋವರ್ಸ್ಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ, ಪ್ರತಿಯೊಬ್ಬರು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಈ ಥರ ವೀಡಿಯೋಗಳು ಈಗ ಸುಮಾರು ಜಾತ್ರೆಗಳು ಸ್ಟಾರ್ಟ್ ಆಗ್ತಾ ಇದ್ದಾವೆ ಸ್ನೇಹಿತರೆ. ಪ್ರತಿಯೊಂದು ಜಾತ್ರೆಯಲ್ಲಿ ಹೋಗ್ಬಿಟ್ಟು ಒಂದೊಂದು ವೀಡಿಯೋ ಮಾಡಿ ಹಾಕ್ತೀನಿ. ಪೇಜ್ನ ಫಾಲೋ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡ್ಕೊಂಡು ನೋಡಿ. ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇಂತಿ ನಿಮ್ಮ ಪ್ರೀತಿಯ ನಾಗರಾಜ್ santhegudda.